ಭಾರತದ ಇತಿಹಾಸದಲ್ಲಿ ಒಂದು ಸಾಮ್ರಾಜ್ಯ ಬಿದ್ದು ಹೋದಾಗ ಇಡೀ ದೇಶವೇ ಮೌನವಾಗಿರಲಿಲ್ಲ. ಬದಲಾಗಿ ಅಲ್ಲಿಂದಲೇ ಹೊಸ ಶಕ್ತಿಗಳು, ಹೊಸ ರಾಜವಂಶಗಳು, ಹೊಸ ಯುದ್ಧಗಳು ಆರಂಭವಾಗಿದ್ದವು. ಅಶೋಕನ ನಂತರ ಬೃಹತ್ ಮೌರ್ಯ ಸಾಮ್ರಾಜ್ಯ ಕುಸಿದಾಗ ಭಾರತದ ರಾಜಕೀಯ ಭೂಪಟವೇ ಸಂಪೂರ್ಣವಾಗಿ ಬದಲಾಗಿತು. ಇದನ್ನೇ ನಾವು ಇತಿಹಾಸದಲ್ಲಿ ಕರೆಯುವುದು ಮೌರ್ಯೋತ್ತರ ಭಾರತ. ಇಂದು ಈ ವಿಡಿಯೋದಲ್ಲಿ ಮೌರ್ಯರ ನಂತರ ಭಾರತ ಹೇಗೆ ಬದಲಾಗಿದೆ, ಯಾರು ಯಾರು ಅಧಿಕಾರಕ್ಕೆ ಬಂದರು, ಭಾರತದ ಸಂಸ್ಕೃತಿ, ಕಲೆ, ವ್ಯಾಪಾರ ಹೇಗೆ ರೂಪುಗೊಂಡಿತು ಎಂದು ಎಲ್ಲವನ್ನೂ ಸಂಪೂರ್ಣವಾಗಿ ಸಿನಿಮಾ ರೂಪದಲ್ಲಿ ನೋಡೋಣ. ಮೌರ್ಯ ಸಾಮ್ರಾಜ್ಯದಲ್ಲಿ ಅಶೋಕನ ನಂತರ ಬಂದ ರಾಜರು ಬಲಹೀನರಾಗಿದ್ದರು. ಆಂತರಿಕ ಕಲಹ, ದುರ್ಬಲ ಆಡಳಿತ, ಸೇನೆಯ ನಿರ್ಲಕ್ಷ್ಯ ಇವುಗಳೆಲ್ಲ ಸೇರಿ ಮೌರ್ಯ ಸಾಮ್ರಾಜ್ಯವನ್ನು ಕುಸಿತದ ದಾರಿಗೆ ತಳ್ಳಿತು. ಕ್ರಿಸ್ತಪೂರ್ವ 185ರಲ್ಲಿ ಮೌರ್ಯ ಸೇನಾಧಿಪತಿ ಪುಷ್ಯಮಿತ್ರ ಶುಂಗ ಕೊನೆಯ ಮೌರ್ಯ ರಾಜ ಬೃಹದ್ರಥನನ್ನು ಹತ್ಯೆ ಮಾಡಿ ಸಿಂಹಾಸನ ಹಿಡಿದನು. ಇಲ್ಲಿಗೆ ಮೌರ್ಯರ ಅಂತ್ಯ ಆಯಿತು ಮತ್ತು ಮೌರ್ಯೋತ್ತರ ಭಾರತದ ಆರಂಭ ಆಯಿತು. ಶುಂಗವಂಶ. ಪುಷ್ಯಮಿತ್ರ ಶುಂಗನು ಮಗಧವನ್ನು ಕೇಂದ್ರವಾಗಿ ಶುಂಗವಂಶ ಸ್ಥಾಪಿಸಿದನು. ಈತನ ಮಗ ಮಾಳ್ವಿಕಾಗಣಿ. ಇವನ ಕುರಿತು ಕಾಳಿದಾಸ ಮಾಳ್ವಿಕಾಗ್ನಿಮಿತ್ರ ಕೃತಿ ಬರೆದನು. ಇವರ ಕಾಲದಲ್ಲಿ ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ಕಡಿಮೆಯಾಯಿತು. ವೈದಿಕ ಧರ್ಮ ಪುನರುಜ್ಜೀವನಗೊಂಡಿತು. ಅಶ್ವಮೇಧ ಯಾಗಗಳ ಪ್ರಚಾರ ಹೆಚ್ಚಾಯಿತು. ಆದರೂ ಈ ಕಾಲದಲ್ಲಿ ಭಾರತೀಯ ಕಲೆ ನಿಂತಿರಲಿಲ್ಲ. ಸಾಂಚಿ, ಭಾರ್ಹುತ್ ಸ್ತೂಪಗಳ ವಿಸ್ತರಣೆಯಾಯಿತು. ಶಿಲ್ಪಕಲೆ ಮತ್ತಷ್ಟು ಸುಂದರವಾಗಿ ಬೆಳೆಯಿತು. ಶುಂಗರ ನಂತರ ಅಧಿಕಾರಕ್ಕೆ ಬಂದವರು ಕಣ್ವರು. ಇವರ ಸ್ಥಾಪಕ ವಾಸುದೇವ ಕಣ್ವ. ಈತನ ಉತ್ತರಾಧಿಕಾರಿಯಾದ ಭವ್ಯಭೂತಿಕಾನದಲ್ಲಿ ಮತ್ತೆ ವಿದೇಶಿ ದಾಳಿ ನಡೆದವು. ಆದರೆ ಇವರ ಆಡಳಿತ ಅಲ್ಪಕಾಲಿಕ ಮತ್ತು ಶಕ್ತಿಹೀನವಾಗಿತ್ತು. ಪ್ರಾದೇಶಿಕ ರಾಜರು ಬಲಿಷ್ಠರಾಗುವ ಕಾಲ. ಮಗಧದ ಪ್ರಾಬಲ್ಯ ನಿಧಾನವಾಗಿ ಕಡಿಮೆಯಾಯಿತು. ಇದೇ ಸಮಯದಲ್ಲಿ ದಕ್ಷಿಣದಲ್ಲಿ ಶಕ್ತಿಶಾಲಿಯಾದ ಶಾತವಾಹನರು ಆಡಳಿತಕ್ಕೆ ಬಂದರು. ಇದು ಮೌರ್ಯೋತ್ತರ ಭಾರತದ ಅತ್ಯಂತ ಶಕ್ತಿಶಾಲಿ ವಂಶಗಳಲ್ಲಿ ಒಂದು. ನಾನು ಶಾತವಾಹನರು ಬಗ್ಗೆ ಸಂಪೂರ್ಣವಾಗಿ ವಿಡಿಯೋ ಮಾಡಿದ್ದೇನೆ. ಯಾರಾದರೂ ನೋಡಿಲ್ಲವಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ಹೋಗಿ ವೀಕ್ಷಣೆ ಮಾಡಿ. ವಿದೇಶಿ ಆಕ್ರಮಣಗಳು. ಮೌರ್ಯರ ನಂತರ ಭಾರತದ ಗಡಿಗಳು ದುರ್ಬಲವಾದಾಗ ವಿದೇಶಿ ಆಕ್ರಮಣಕಾರರು ಭಾರತಕ್ಕೆ ನುಗ್ಗಿದರು. ಅದರಲ್ಲಿ ಮೊದಲಿಗರು ಗ್ರೀಕರು. ಇಂಡೋ ಗ್ರೀಕ್ ದಾಳಿ ಮಾಡಿದ ಮೊದಲ ಅರಸ ಡೊಮೆಟ್ರಿಯಸ ಮೆನಾಂಡರ್. ಶಾಕಲ, ಈಗಿನ ಸಿಯಾಲ್ಕೋಟ್, ಇವನ ರಾಜಧಾನಿಯಾಗಿತ್ತು. ಈತನು ಬೌದ್ಧ ಧರ್ಮದ ನಾಗಸೇನನ ಜೊತೆ ಸಂವಾದ ಮಾಡಿ ಸೋತನು ಎಂದು ತಿಳಿದುಬರುತ್ತದೆ. ಇವನು ಮಿಲಿಂದ ಪೊನ್ನ ಎಂಬ ಕೃತಿ ಪಾಳಿ ಭಾಷೆಯಲ್ಲಿ ಬರೆದನು. ನಂತರ ಬಂದ ವಿದೇಶಿಯರು ಶಕರು. ಪಶ್ಚಿಮ ಭಾರತದಲ್ಲಿ ಅಧಿಕಾರ ಪ್ರಾರಂಭಿಸಿದರು. ಇವರ ಮೂಲ ಪ್ರದೇಶ ಪರ್ಷಿಯಾ, ಮಧ್ಯ ಏಷ್ಯಾ. ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಅರಸ ಮೌಸೆಸ್. ಭಾರತದಲ್ಲಿ ಇವರ ರಾಜಧಾನಿ ತಕ್ಷಶಿಲೆ. ಇವರ ಪ್ರಸಿದ್ಧ ಅರಸ ರುದ್ರದಾಮ. ಇವನು ಸೌರಾಷ್ಟ್ರದಲ್ಲಿ ಒಡೆದು ಹೋದ ಸುದರ್ಶನ ಕೆರೆ ಮರುನಿರ್ಮಾಣ ಮಾಡಿದನು ಎಂದು ಜುನಾಗಢ್ ಶಾಸನ ಹೇಳುವುದು. ಇದು ಭಾರತದ ಮೊದಲ ಸಂಸ್ಕೃತ ಶಾಸನವಾಗಿದೆ.
ಇವರು ನಾಣ್ಯ ಮತ್ತು ಕ್ಯಾಲೆಂಡರ್ ಪದ್ಧತಿಗೆ ಕೊಡುಗೆ ನೀಡಿದರು. ಇವರ ನಂತರ ಪಾರ್ಥಿಯನ್ನರು ಬರುವರು. ಇವರ ಪ್ರಥಮ ಅರಸ ಮೌಸೆಸ್, ಪ್ರಸಿದ್ಧ ಅರಸ ಗುಂಡೋಪೋರ್ನಿಸ್. ಇವನ ಕಾಲದಲ್ಲಿ ಭಾರತಕ್ಕೆ ಪ್ರಥಮವಾಗಿ ಕ್ರೈಸ್ತ ಅನುಯಾಯಿ ಸಂತ್ ಅಗಸ್ಟನ್ ಅಥವಾ ಸಂತ್ ಥಾಮಸ್ ಬರುವನು. ಇವನ ಪ್ರಸಿದ್ಧ ಕೃತಿ ಸಿಟಿ ಆಫ್ the god ಆಗಿದೆ. ಹಾಗಾದರೆ ಇವನು ಯಾವ ದೇಶದಿಂದ ಬಂದಿದ್ದನು ಎಂದು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇವರ ನಂತರ ಮತ್ತೊಂದು ಬಲಿಷ್ಠ ವಿದೇಶಿ ರಾಜವಂಶ ಆಡಳಿತಕ್ಕೆ ಬರುವುದು, ಅದೇ ಕುಶಾಣ ವಂಶ. ಕುಶಾಣರಲ್ಲಿ ಅತಿ ಮಹಾನ್ ಶಕ್ತಿಶಾಲಿ ರಾಜ ಕನಿಷ್ಕನಾಗಿದ್ದನು. ಬೌದ್ಧ ಧರ್ಮಕ್ಕೆ ಭಾರೀ ಪ್ರೋತ್ಸಾಹ ದೊರಕಿತು. ನಾಲಂದ, ತಕ್ಷಶಿಲೆ ವಿದ್ಯಾಕೇಂದ್ರಗಳು ಪ್ರಾರಂಭವಾದವು. ರೇಷ್ಮೆ ಮಾರ್ಗ ವ್ಯಾಪಾರ ಆರಂಭವಾದವು. ಇದೇ ಕಾಲದಲ್ಲಿ ಗಾಂಧಾರ ಕಲೆ ಉದಯವಾಯಿತು. ಬುದ್ಧನ ಮಾನವರೂಪದ ಶಿಲ್ಪಗಳು ಮೊದಲ ಬಾರಿ ಮೂಡಿದವು. ಮೌರ್ಯೋತ್ತರ ಭಾರತದ ಸಂಸ್ಕೃತಿ ಕಾಲಘಟ್ಟ ಸಂಸ್ಕೃತ ಭಾಷೆಯ ವಿಕಾಸ, ಆಯುರ್ವೇದ, ಜ್ಯೋತಿಷ್ಯ ಬೆಳವಣಿಗೆ, ಕಲೆ ಶಿಲ್ಪಕ್ಕೆ ರಾಜಾಶ್ರಯ, ವ್ಯಾಪಾರ, ನಾಣ್ಯ, ನಗರೀಕರಣ, ರಾಜಕೀಯ ಅಸ್ಥಿರತೆ ಇದ್ದರೂ ಸಂಸ್ಕೃತಿ ಸ್ಥಗಿತವಾಗಲಿಲ್ಲ. ಬದಲಾಗಿ ಮತ್ತಷ್ಟು ವೈವಿಧ್ಯತೆ ಕಂಡಿತು. ಮೌರ್ಯರ ನಂತರ ಭಾರತ ದುರ್ಬಲವಾಯಿತೇ? ಇಲ್ಲ ಸ್ನೇಹಿತರೆ, ಅದು ಬದಲಾಗಿ ರೂಪಾಂತರಗೊಂಡಿತು, ಹೊಸ ಶಕ್ತಿಗಳನ್ನು ಸೃಷ್ಟಿಸಿತು. ಇದೇ ಮೌರ್ಯೋತ್ತರ ಭಾರತದ ನಿಜವಾದ ಕಥೆಯಾಗಿದೆ. ನಿಮಗೆ ಈ ಮೌರ್ಯೋತ್ತರ ಭಾರತದ ಇತಿಹಾಸ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, untold pages Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇನ್ನೂ ಅನೇಕ ಭಾರತದ ಅಭೂತಪೂರ್ವ ಕಥೆಗಳೊಂದಿಗೆ ನಾನು ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ ಸ್ನೇಹಿತರೆ. ಧನ್ಯವಾದಗಳು.